ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಫಂಕ್ಷನದ ಸೆಕೆಂಡ್ ಪಾರ್ಟ್ ಅಂತಲೇ ಹೇಳ್ಬೋದು. ಸೊ ನಾ ಹೆಂಗೆ ರೆಡಿಯಾಗಿದ್ದೆ, ಸಾರಿ ಹಾಕ್ಕೊಂಡಿದ್ದೆ, ಅದನ್ನೆಲ್ಲ ನಿಮ್ಮ ಜೊತೆ ಕೆಲವೊಂದು ಫೋಟೋಸ್ ಇದ್ದು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನನಗೆ ಸಾರಿ ಹೆಂಗಾಗಿತ್ತು, ಸಾರಿ ಹೆಂಗೈತಿ ಅದನ್ನು ಕೂಡ ತಿಳಿಸ್ರಿ. ಮತ್ತು ಲಾಸ್ಟ್ ಬ್ಲಾಗ್ ಒಳಗೆ ನಿಮ್ಗೆ ಎಲ್ಲಿವರೆಗೆ ನಾನು ಶೇರ್ ಮಾಡಿದ್ದೆಪ್ಪ ಅಂತಂದ್ರೆ, ಬೆಳಗ್ಗೆ ಎದ್ದು ಅಂದ್ರೆ ಮೂರು ಮನೆಯೊಳಗೂ ಸ್ವಲ್ಪ ಸ್ವಲ್ಪ ಗೆಸ್ಟ್ ಎಲ್ಲ ಉಳ್ಕೊಂಡು ನಂತರ ಎಲ್ಲರೂ ಫ್ರೆಶ್ ಅಪ್ ಆಗಿ ಮತ್ತು ರೆಡಿಯಾಗಿ ಈಗೇನೈತಿ ಬೀಗರಿಗೆ ಸಾಕಷ್ಟು ಹೊತ್ತು ವೇಟ್ ಮಾಡಿ ನಂತರ ಬೀಗರು ಬಂದು ಅವ್ರಿಗೆಲ್ಲ ಸ್ವಲ್ಪ ಜ್ಯೂಸ್ ಅದು ಕೊಟ್ಟಾದ ನಂತರ ಈಗ ಸೀಮಂತ ಕಾರ್ಯಕ್ರಮ ಸ್ಟಾರ್ಟ್ ಆಗಿತ್ತು. ಅಂದ್ರೆ ಅವರಿಗೆಲ್ಲ ಕುಂಕುಮ ಹಚ್ಚೋದಾಗಿರ್ಬೋದು, ದಂಡಿ, ಹಾರ, ಆರತಿ, ಉಡಿ ತುಂಬೋದು, ಅದನ್ನೆಲ್ಲನೂ ನಾನು ನಿಮ್ಗೆ ಲಾಸ್ಟ್ ವ್ಲಾಗಲ್ಲೇ ಶೇರ್ ಮಾಡಿದ್ದೆ ಸ್ನೇಹಿತರೆ. ಮತ್ತು ಅದನ್ನೆಲ್ಲ ತಂಗಿ ಕೂಡ ಮಾಡ್ತಾ ಇದ್ಲ, ನೋಡ್ತಾ ಇದ್ರಿ ನೀವು. ಇದಾದ ನಂತರ ಮತ್ತು ಯಾರೆಲ್ಲ ಬಂದ್ರಪ್ಪ ಮತ್ತು ಫಂಕ್ಷನ್ ಹೆಂಗಾಯಿತು ಅದನ್ನೆಲ್ಲ ಇವತ್ತಿನ ವ್ಲಾಗ್ ಒಳಗೆ ನೋಡಿರಿ ಅಂತ. ಮತ್ತು ಪೂಜಾ ಇವತ್ತಿನ ದಿವಸನ ತವ್ರ ಮನೆಗೆ ಹೋಗ ಹೋಗೋದಿತ್ತು, ಇವತ್ತನ ಕರ್ಕೊಂಡು ಹೋಗ್ತೇವೆ ಬಂದಿದ್ರು. ಸೊ ಆ ಒಂದು ಸಂದರ್ಭ ಹೆಂಗಿತ್ತು, ನಾವೆಲ್ಲ ಇಮೋಷ್ನಲ್ ಆಗಿದ್ದು, ಪೂಜಾ ಕೂಡ ಅಳ್ಕೋತನ ತವ್ರ ಮನೆಗೆ ಹೋಗಿದ್ದು ಎಲ್ಲನೂ ಈ ಬ್ಲಾಗ್ ಒಳಗೆ ನೀವು ನೋಡ್ತೀರಿ. ಸೊ ಅದಕ್ಕೋಸ್ಕರ ವಿಡಿಯೋನ ಒಟ್ಟನ್ನು ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡ್ರಿ, ತುಂಬಾ ಇಷ್ಟಪಡ್ತೀರಿ ಕೂಡ ಈ ಒಂದು ಬ್ಲಾಗ್ನ ಅಂತ ಹೇಳ್ತೀನಿ ನೋಡ್ರಿ. ಮತ್ತು ಫಂಕ್ಷನಿಗೆ ಏನು ಮೆನು ಇತ್ತಪ್ಪ ಅನ್ನೋದನ್ನು ಕೂಡ ಈ ಒಂದು ಬ್ಲಾಗ್ ಒಳಗೆ ನಾನು ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ ಸ್ನೇಹಿತರೆ. ಅಂದ್ರೆ ಮಾತ್ರ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳನ್ನು ನೀವು ಎಲ್ಲರಿಗಿಂತ ಮುಂಚೆ ನೋಡೋಕೆ ಅವಕಾಶ ಸಿಗ್ತೈತೆ ನಿಮ್ಗೆ. ಅದಕ್ಕೋಸ್ಕರ ಸ್ನೇಹಿತರೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ ಫ್ಯಾಮ್ಲಿಯೊಂದಿಗೆ ಶೇರ್ ಕೂಡ ಮಾಡಿರಿ. ಇವತ್ತು ಅಂದರೆ ಫಸ್ಟಾಗಿ ನನ್ನ ಚಾನಲ್ ನೋಡೋರ್ಗೆ ಹೇಳ್ತೀನಿ, ನನ್ನ ದೊಡ್ಡ ತಮ್ಮನ ಹೆಂಡತಿಯ ಸೀಮಂತ ಕಾರ್ಯಕ್ರಮ ನಮ್ಮ ಮನೆಯೊಳಗೆ ನಡೆದಿತ್ತು. ಅತ್ಯಂತ ವಿಜೃಂಭಣೆಯಿಂದ ನಡೆದಿತ್ತು. ಬಹಳ ದಿನದ ಎಲ್ಲರ ಒಂದು ಕನಸು, ಬಯಕೆ, ಆಸೆ ಇವತ್ತಿನ ದಿವಸ ಈಡೇರಿತ್ತಂತಲೇ ಹೇಳ್ಬೋದು. ಈ ದಿನಕ್ಕೋಸ್ಕರ ಸಾಕಷ್ಟು ನಾವು ವೇಟ್ ಮಾಡ್ತಾ ಇದ್ವಿ. ಆ ಒಂದು ಸುಸಂದರ್ಭ ನಮ್ಮ ಮನೆಯೊಳಗೆ ನಡೆದಿತ್ತು. ಇದು ಪಾರ್ಟ್ ಸೆಕೆಂಡು. ಸೊ ನಿನ್ನೆ ದಿವಸ ನಾನು ಪಾರ್ಟ್ ಒನ್ನನ್ನು ಶೇರ್ ಮಾಡಿದ್ದೆ, ಯಾರು ನೋಡಿಲ್ಲ ದಯವಿಟ್ಟು ಚಾನಲ್ನ ಹಿಂದಿನ ವಿಡಿಯೋಗಳನ್ನು ನೋಡಿ ಎಂಜಾಯ್ ಮಾಡ್ರಿ ಅಂತ ಹೇಳ್ತೀನಿ. ಈ ಕಡೆ ಉಡಿ ತುಂಬೋದೆಲ್ಲ ಆದಮೇಲೆ ಮತ್ತು ಪೂಜಾ ಅವ್ರ ತವ್ರ ಮನೆ ಕಡೆದವರು ಆಯ್ರಿ ಮಾಡೋದಿರ್ತೈತಲ್ರಿ ಮಗಳಿಗೆ ಅಳೇನಿಗೆ, ಸೊ ಅದನ್ನು ಮಾಡ್ತಾಯಿದ್ರು. ಮತ್ತು ತಂಪು ಅಂತ ಹೇಳಿ ಬೆಳ್ಳಿ ಬ್ರಾಸ್ಲೆಟ್ ಕೂಡ ಅವರು ಒಂದು ಅವರ ಪ್ರೀತಿಯ ಕಾಣಿಕೆಯಾಗಿ ತಮ್ಮನಿಗೆ ಕೊಟ್ಟಿದ್ದರು. ಸೊ ಈ ರೀತಿಯಾಗಿ ಅವರು ಉಡುಗೊರೆ ಕೊಟ್ಟು ಅವ್ರಿಗೆ ಕೂಡ ಆಶೀರ್ವಾದ ಮಾಡಿದರು. ಅದಾದ ನಂತರ ನಮ್ಮ ತಂದೆ ತಾಯಿಯವ್ರಿಗೆ ಕೂಡ ಅವರು ಬಟ್ಟೆನ ತೊಗೊಂಡು ಬಂದಿದ್ದರು. ಇದ್ರ ಜೊತೆಗೆ ಎಲ್ಲ ನಮ್ಮ ರಿಲೇಷನ್ಸ್ ಆಗಿರ್ಬೋದು, ನೇಬರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಅವರು ಕೂಡ ಅವರವರ ಒಂದು ಉಡುಗೊರೆನ ಕೊಟ್ಟು ಇಬ್ಬರಿಗೂ ಆಶೀರ್ವಾದ ಮಾಡಿದ್ರಂತ ಹೇಳ್ತೀನಿ ನೋಡ್ರಿ. ಇದೊಂದು ತುಂಬ ಸಂತೋಷದ ಸಂದರ್ಭ ಆಗಿತ್ತು ನಮ್ಮೆಲ್ಲರಿಗೂ ಕೂಡ. ಅವ್ವಾರ ಮನೆ ಒಳಗನ ನಾವು ಮಾಡ್ತಾ ಇದ್ವಿ, ಯಾವುದೇ ಒಂದು ಹಾಲ್ ಆಗಲಿ ಕಲ್ಯಾಣ ಮಂಟಪ ಆಗಲಿ ಮಾಡ್ತಾ ಇಲ್ಲ. ಇವರು ನಮ್ಮ ತಂದೆ ತಾಯಿ ಎಲ್ಲರಿಗೂ ಗೊತ್ತಾ ಇರ್ಬೋದು. ಸೊ ಅವರು ಕೂಡ ಮಗಗ ಮತ್ತು ಸೊಸೆಗೆ ಆರತಿ ಮಾಡಿ ಆಶೀರ್ವಾದ ಮಾಡಿದರು. ಹೇಳ್ದ ಹಾಗೆ ಬೀಗ್ರ ಅವ್ರಿಗೂ ಕೂಡ ಬಟ್ಟೆ ತೊಗೊಂಡು ಬಂದಿದ್ರು. ಅಂದ್ರೆ ಅವ್ವಾಗ ಅಪ್ಪಾಗ ಕೂಡ ಬಟ್ಟೆ ತೊಗೊಂಡು ಬಂದಿದ್ರು. ಇಲ್ಲೇ ಪೂಜಾ ಅವ್ರ ಅಣ್ಣ ಮತ್ತು ಅತ್ತಿಗೆ ಇವರು ಅರ್ಶಿನ ಕುಂಕುಮ ಕೊಟ್ಟು ಆಯರಿ ಕೊಟ್ಟು ಆರತಿನ ಮಾಡ್ತಾ ಇದ್ರು ಇಲ್ಲೇ. ನೋಡಿದ್ರಲ್ಲ ಸ್ನೇಹಿತರೆ, ಅವ್ರದ್ದಾದ ನಂತರ ನನಗೆ ಮತ್ತು ತಂಗಿಗೂ ಕೂಡ ಸಾರಿ ತೊಗೊಂಡು ಬಂದಿದ್ರು. ಪತ್ಲಾ ಅಂತ ಕರಿತೀವಿ ನಮ್ಮ ಕಡೆ. ಸೊ ಇಬ್ಬರಿಗೆ ಒಂದೊಂದು ಸಾರಿನ ಕೂಡ ನಮಗೂ ಅರ್ಶಿನ ಕುಂಕುಮ ಕೊಟ್ಟು ಕೊಟ್ಟರು. ಎಷ್ಟು ಹೇಳಿದ್ರು ಕೇಳಲಿಲ್ಲ, ನಮಗೆ ಯಾಕಂತೇಳಿ. ಇಲ್ವಾ ಹೆಣ್ಮಕ್ಳು ನಿಮ್ಮನ್ನು ಬಿಟ್ಟು ಹೆಂಗೈತಿ ಅಂತ ಹೇಳಿಬಿಟ್ಟು ನಮಗೂ ಕೂಡ ಇಲ್ಲೇ ತೊಗೊಂಡು ಬಂದಿದ್ರು. ಮತ್ತು ಅವ್ರ ವೈನಿ ಅವರನ್ನ ಅರ್ಶಿನ ಕುಂಕುಮ ಹಚ್ಚಿ ನಮ್ಗೆ ಗಿಫ್ಟ್ ಅಂತಲೇ ಹೇಳ್ಬೋದು, ಅವ್ರ ಕಡೆಯಿಂದ ಸಾರಿನ ಕೊಡ್ತಾ ಇದ್ದಾರೆ ನೋಡ್ರಿ. ಹಾಗೇನೆ ನಮ್ಮ ಸುಜಾತ ಗೊತ್ತಿರ್ಬೋದು, ನಮ್ಮ ಕಸನ್ ಬ್ರದರ್ ಹೆಂಡತಿ, ಅವ್ರ ತಾಯಿಯವ್ರು ಇಲ್ಲೇ ಪಿಂಕ್ ಸಾರಿಯಲ್ಲಿ ಏನಿದ್ದಾರೆ ಸುಜಾತ ಅವ್ರ ತಾಯಿಯವರು, ಅವರು ಕೂಡ ಬಂದಿದ್ದರು. ಅವರು ಕೂಡ ಗಿಫ್ಟ್ ಕೊಟ್ಟು ಆಶ್ ಆರತಿ ಮಾಡಿ ಆಶೀರ್ವಾದ ಮಾಡಿದರು. ಹಾಗೇನೆ ಎಲ್ಲರೂ ನಿಂತಾಗ ನಿಂತಾಗ ಫೋಟೋಸ್ <laughs> ಕರೆದ ಕರಿತಿದ್ರು, ಎಲ್ಲರೂ ಮತ್ತು ಫೋಟೋನ ತಗೊಳತಾ ಇದ್ವಿ, ನೋಡ್ತಾ ಇರ್ಬೋದು. ನಮ್ಮ ಕಸ್ತೂರಿ ಅಕ್ಕನ ಸಾರಿ ಚೆಂದಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಆಕಿಗೆ ಅವ್ರ ಮೊನ್ನೆ ಸೋದರ ಮಾವನ ಮಗನ ಮದುವೆ ಆತಲ್ರಿ, ಅಲ್ಲಿ ಗಿಫ್ಟ್ ಕೊಟ್ಟಿದ್ದದ ಅವ್ರ ಸೋದರ ಮಾವನ ಹೆಂಡತಿ.
ಚೆನ್ನಾಗೈತಿ, ಆಕೆಗೆ ಚೆಂದಾಗಿತ್ತು ಅಕ್ಕಾಗ. ನಾನು ಅದನ್ನು ಹೇಳ್ತಾ ಇದ್ದೆ. ಹಾಗೆ ನಮ್ಮ ಪದ್ಮ ಕಾಟನ್ ಸಾರಿ ಹಾಕ್ಕೊಂಡಿದ್ಲು. ಅಕ್ಕಿ ಸೀಮಂತದಾಗಿನ ಸೀರೆ ಅಂತಿದ್ದು. ಸೊ ಅದನ್ನು ನೆನಪು ಮಾಡ್ಕೊಂಡು ಇವತ್ತಿನ ದಿವಸ ಅದನ್ನು ಉಟ್ಕೊಂಡಿದ್ಲು. ಆಕಿಗೂ ಚಲೋ ಆಗಿತ್ತು ಸಾರಿ, ನನ್ನ ಕುಬ್ಸೋ ಸೀರೆ ಇದು ಅಂಥೇಳಿ. ಆಮೇಲೆ ಇವ್ರು ಬಂದುಬಿಟ್ಟು ನನ್ನ ತಮ್ಮನ ಫ್ರೆಂಡು, ಇಲ್ಲೇ ನಮ್ಮ ಏರಿಯಾದಲ್ಲೇ ಇರ್ತಾರೆ. ಅವ್ರ ಹೆಸರು ಕೂಡ ಮಂಜುನ. ಅವರು ಅವ್ರ ಮಿಸ್ಸಸ್ ಜೊತೆ ಬಂದು ಫ್ರೆಂಡಿಗೆ ಆಶೀರ್ವಾದ ಮಾಡಿ ವಿಶ್ ಮಾಡಿ ಹೋದ್ರಂತ ಹೇಳ್ತೀನಿ ನೋಡ್ರಿ. ಹಾಗೆ ಅಕ್ಕಮ್ಮ ನಮ್ಮ ಸಣ್ಣ ಅತ್ತಿ ಮಗಳು, ಎಲ್ಲರಿಗೂ ಗೊತ್ತೈತಿ. ಇವ್ರು ಬಂದ್ಬಿಟ್ಟು ನಮ್ಮ ದೊಡ್ಡ ಅತ್ತಿ ಎರಡನೇ ಮಗಳು ಭಾರತಿ ಚಿಕ್ಕಮ್ಮ. ಮೊದಲಿಗೆ ಮಂಜುಳಾ ಚಿಕ್ಕಮ್ಮ, ನೆಕ್ಸ್ಟ್ ಭಾರತಿ ಚಿಕ್ಕಮ್ಮ, ಆಮೇಲೆ ಪದ್ಮ. ಆಕಿನೂ ಕೂಡ ಚಿಕ್ಕಮ್ಮನ ಆಗ್ತಾಳೆ, ಬಟ್ ಒಂದೇ ಏಜೆಲ್ಲ ನಾವು ಪದ್ಮ ಅಂತ ಕರಿತೀವಿ. ನನ್ನ ಹೆಸರೇ ಐತೆ ಆಕಿಗೂ ಕೂಡ. ಮತ್ತೊಂದು ಫೋಟೋ ನೋಡ್ರಿ, ಎಲ್ಲರೂ ಫೋಟೋ. ಸೊ ಸಾಕಷ್ಟು ಫೋಟೋಸ್ ಆಯಿತು ಎಲ್ಲರ ಜೊತೆ. ಎಲ್ಲರೂ ಸಾಕಷ್ಟು ಗಿಫ್ಟು ಗಿಫ್ಟ್ ಅಂದರೆ ಎಲ್ಲರೂ ಬಟ್ಟೆನ ಅಂತ ಹೇಳ್ಬೋದು ರೀ. ಆಲ್ಮೋಸ್ಟ್ ಬಟ್ಟೆನ ಇಬ್ಬರಿಗೂ, ಪೂಜಾಗ ಮತ್ತು ತಮ್ಮನಿಗೆ ಎಲ್ಲರೂ ಬಟ್ಟೆ ಗಿಫ್ಟ್ ಮಾಡೇನ ಇದನ್ನು ಮಾಡಿದರು. ನಾವು ಕೂಡ ನಿಮ್ಗೆ ತೋರಿಸಿದ್ವಿ, ಅಕ್ಕ ತಂಗಿ ಕೂಡೇನ ನಾವು ಬಟ್ಟೆ ತೊಗೊಂಡು ಬಂದಿದ್ವಿ. ಮತ್ತೇನೋ ಬೇರೆ ತೊಗೊಂಡು ಬಂದಿಲ್ಲರಿಪ್ಪ, ಬಂಗಾರ ರೇಟ್ ಅಂತೂ ಗೊತ್ತಾನೆ ಐತೆ ನಿಮ್ಗೆ, ಏನು ತೊಗೊಂಡು ಬಂದಿಲ್ಲ ನಾವೇನ, ಬಟ್ಟೆನ ಮಾಡಿದ್ವಿ ನೋಡ್ರಿ. ಸಾರಿನೂ ತೋರ್ಸೀನಿ, ಹಾಗೆ ತಮ್ಮ ಕೂಡ ಬಟ್ಟೆ ತಂದಿದ್ದು ಅದನ್ನು ಕೂಡ ಶಾಪಿಂಗ್ ಬ್ಲಾಗ್ ಒಳಗೆ ತೋರ್ಸೀನಿ. ಯಾರು ನೋಡಿಲ್ಲ ಚೆಕ್ಔಟ್ ಮಾಡ್ಕೊಂಡು ಬರ್ರಿ ಒಂದ್ಸರಿ. ಮತ್ತು ಏನು ಪೂಜಾ ಇವತ್ತು ತವ್ರ ಮನೆಗೆ ಹೋಗ್ತಾಳಲ್ರಿ, ಆವಾಗ ಅದ ಸೀರೆ ಉಟ್ಕೊಂಡಾಳ ನಾವು ಕೊಡ್ಸಿದಂಥ ಸೀರೆನ. ಯಾಕಂದರೆ ಎಲ್ಲ ಫಂಕ್ಷನ್ ಮುಗಿದ್ಮೇಲೆ ನಾನು ನಿಮ್ಗೆ ವೈಸ್ ಅವ್ರು ಕೊಡಾಕತ್ತೀನಿ ಅಥವಾ ವಿಡಿಯೋ ಶೇರ್ ಮಾಡಾಕತ್ತೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದು ಸೀರೆ ಕೂಡ ಚೆನ್ನಾಗಾಗಿತ್ತು. ಮತ್ತು ಇದಂತೂ ತವ್ರ ಮನೆಯವರು ತೊಗೊಂಡು ಬಂದಿರ್ತಾರೆ ರೀ ಸೀರೆನ, ಅದನ್ನು ಉಡ್ಬೇಕಾಗ್ತೈತಿ. ತಮ್ಮನಿಗೂ ಡ್ರೆಸ್ ಈಗ ಅವರ ಅಮೌಂಟ್ ಇಲ್ಲೇ ಶೇರ್ ಮಾಡಿದ್ರು, ಅವನ ಇಲ್ಲೇ ತೊಗೊಂಡಿದ್ದ ಡ್ರೆಸ್ಸು. ಆಮೇಲೆ ಏನೈತಿ ಪೂಜಾಗೆ ಸಾರಿ ತೊಗೊಂಡು ಬಂದಿದ್ರು ನೋಡ್ರಿ. ಸೊ ಈ ರೀತಿಯಾಗಿ ನಾವು ತೊಗೊಂಡು ಬಂದದ ಏನು ಮಾಡಿದ್ವಿಪ್ಪ ಅಂದ್ರೆ, ನಾನು ಮೊದಲಿಗೆ ಕುಂಕುಮ ಅರ್ಶಿನ ಹಚ್ಚಿ ನಾನು ಆರತಿ ಮಾಡಿಬಿಟ್ಟಿದ್ದೆ. ಆಮೇಲೆ ಮಾಮ ಆಮೇಲೆ ಬಂದರು. ಮಾಮ ಫುಲ್ ಅಂದ್ರೆ ಫುಲ್ ಬ್ಯುಸಿ ಇದ್ರಿ, ಎಲ್ಲ ಜವಾಬ್ದಾರಿ ಅವ್ರ ಮೇಲೇ ಇತ್ತು. ಭಾಳ ಚೆನ್ನಾಗಿ ಮಾಡಿದ್ರು ಎಲ್ಲ ಕೂಡ, ಮಸ್ತ್ ಅಂದ್ರೆ ಮಸ್ತ್ ಆಯಿತು ಫಂಕ್ಷನ್. ಅದ ಹೇಳಿದ್ನೆಲ್ಲ, ಎಲ್ಲ ಫುಲ್ ಮಾಮಂದ ಅಂತ ಹೇಳ್ಬೋದು ರೀ. ಯಾಕಂದ್ರೆ ಮ ಯಾವಾಗ್ಲೂ ತಮ್ಮ ಮತ್ತು ಮಾಮ ಇಬ್ಬರು ಕೂಡ ಮಾಡಿರ್ತಾರೆ ಏನಾದರೂ ಇದ್ರೂ. ಬಟ್ ಇವತ್ತು ತಮ್ಮ ಇಲ್ಲೇ ಕೊಡೋದಿತ್ತಲ್ಲ, ಹೀಗಾಗಿ ಆಲ್ಮೋಸ್ಟ್ ಎಲ್ಲ ಮಾಮನ ನೋಡ್ಕೊಂಡಿದ್ರು. ಮಸ್ತ್ ಅಂದ್ರೆ ಮಸ್ತ್ ಆಯಿತು. ಸೊ ಹೀಗಾಗಿ ಅವ್ರನ್ನ ಬ್ಯುಸಿ ಇದ್ದವ್ರನ್ನ ಕರ್ಕೊಂಡು ಬಂದು ನಾವಿಲ್ಲಿ ಫೋಟೋಗೆ ನಿಂದ್ರಿಸೀವಿ, ನೋಡ್ತಾ ಇರ್ಬೋದು. ಬಾಪ ಬಟ್ಟೆ ಕೊಟ್ಟು ನಾವು ಕೂಡ ಇದನ್ನ ಮಾಡೋಣ, ಆಶೀರ್ವಾದ ಮಾಡೋಣ ಅಂತ ಹೇಳಿ. ಅದಕ್ಕೋಸ್ಕರ ಸ್ನೇಹಿತರೆ ಬರ್ರಿ, ಸ್ವಲ್ಪ ಟೆರೆಸ್ ಮೇಲೂ ಹೋಗಿ ಬರೋಣ ಅಂತ. ಇಷ್ಟು ರಶ್ ಇತ್ತಂದ್ರೆ ಸ್ನೇಹಿತರೆ, ಫುಲ್ ಅಂದ್ರೆ ಫುಲ್ ರಶ್ ಇತ್ತು. ಯಾಕಂದ್ರೆ ಹೇಳಿದ್ನೆಲ್ಲ, ದೂರಿನ ದಾರಿ ಪಾಪ ಅವ್ರು ಬರೋದು ಲೇಟ್ ಆಯಿತು. ಅವ್ರು ಬಂದಾದ ನಂತರ ಎಲ್ಲರೂ ಅಂದ್ರೆ ಆಲ್ಮೋಸ್ಟ್ ನಮ್ಮ ಏರಿಯಾದ ಜನ ಬಂದುಬಿಟ್ಟಿದ್ರು ಒಂದು ಗಂಟೆ ಅಂದ ತಕ್ಷಣ. ಹಾಗೆ ನಾ ಬೀಗರು ಕೂಡ ಬಂದರು. ಮತ್ತು ಎಲ್ಲರೂ ಒಮ್ಮೆ ಊಟಕ್ಕೆ ಅನ್ನೋತ್ಲೆ ಅಂದ್ರೆ ತುಂಬಾ ರಶ್ ಆಗಿತ್ತು. ಆ ಟೈಮಲ್ಲಿ ಯಾವುದೋ ಲಾಂಗ್ ತೊಗೊಳಕ್ಕೆ ಆಗಿರಲಿಲ್ಲ. ಈಗ ಒಂದು ಸ್ವಲ್ಪ ಬಿಡುವಾಗಿತ್ತು, ಅದಕ್ಕೋಸ್ಕರ ಈಗ ಇಲ್ಲೇ ಶೂಟ್ ಮಾಡೋಕೆ ಬಂದ್ವಿ ನಾವು. ಆಲ್ಮೋಸ್ಟ್ ಇದು ಒಂದು ನಾಲ್ಕು ಗಂಟೆ ಟೈಮಿಗೆ ಅಂತ ಹೇಳ್ಬೋದು ರೀ. ಎಂಡಿಗಿದೆ, ಆಲ್ಮೋಸ್ಟ್ ಎಂಡ್ ಎಂಡಿಗೆ ಇಲ್ಲಿ ನೋಡ್ತಾ ಇರ್ಬೋದು ದೊಡ್ಡಮ್ಮ ಮತ್ತು ಅವ್ರ ತವ್ರ ಮನೆಯವ್ರು, ಅಂದ್ರೆ ದೊಡ್ಡ ತಮ್ಮನ ಹೆಂಡತಿ ಎಲ್ಲರೂ ಬಂದಿದ್ರು ಇಲ್ಲೇ, ಎಲ್ಲರೂ ಊಟಕ್ಕೆ ಕೂತಾರ. ಮತ್ತು ಈಗ ಪೂಜಾ ಅವ್ರ ತಾಯಿಯವರು, ಅವ್ರ ಅಣ್ಣ, ವೈನಿ ಅವರು ಈಗ ಬಂದ್ರು. ಎಲ್ಲ ಜನದ್ದು ಊಟ ಆಯ್ತು, ಅವ್ರ ಕಡೆ ಕರ್ಕೊಂಬಂದವ್ರದ್ದು ಎಲ್ಲರದು ಊಟ ಆಯ್ತು. ಆಲ್ಮೋಸ್ಟ್ ನಮ್ಮ ಏರಿಯಾದವ್ರದ್ದು ಎಲ್ಲ ಊಟ ಆಯ್ತು. ಇನ್ನೇನು ನಾವು ಮನೆಯವರು ಹಾಗೇನ ಪೂಜಾ ಅವ್ರ ತಾಯಿಯವ್ರದ್ದು ಅಂತ ಹೇಳ್ಬೋದು. ಊಟಕ್ಕೆ ಏನು ಮೆನು ಇತ್ತಪ್ಪ ಅಂತಂದ್ರೆ ಬರ್ರಿ ಒಂದ್ಸರಿ ಚೆಕ್ಔಟ್ ಮಾಡ್ಕೊಂಡು ಬಂದ್ಬಿಡೋಣಂತ. ಏನಿತ್ತಪ್ಪ ಸ್ವೀಟಲ್ಲೇ ಮೋತಿಚೂರ್ ಲಡ್ಡು ತರಿಸಿದ್ವಿ ರೀ, ಹೇಳಿ ಮಾಡಿಸಿದ್ವಿ ಫ್ರೆಶ್ ಆಗಿ. ಮತ್ತು ಉಪ್ಪಿನಕಾಯಿ ಮನ್ಯಾಗ ಅವ್ವನ ಹಾಕಿದ್ಲು, ಲಿಂಬೆ ಹಣ್ಣಿಂದ ಉಪ್ಪಿನಕಾಯಿ. ಮತ್ತು ಪುರಿ ಕುರ್ಮಾ ಚಟ್ನಿ ಇತ್ತು ಸ್ನೇಹಿತರೆ. ನಾವು ರೊಟ್ಟಿ ಚಪಾತಿ ಸ್ವಲ್ಪ ಇರಲಿ, ಚೇಂಜ್ ಇರಲಿ ಅಂತ ಈ ಸರಿ ಈ ಸರಿ ಚೇಂಜ್ ಮಾಡಿದ್ವಿ ನಾವು. ಅದಕ್ಕೋಸ್ಕರ ಪೂರಿ ಕುರ್ಮಾ ಮತ್ತು ಏನಪ್ಪ ಚಟ್ನಿ, ಅನ್ನ ಸಾರು, ಮೊಸರನ್ನ ಇತ್ತು ಸ್ನೇಹಿತರೆ. ನುಗ್ಗೆಕಾಯಿ ಸಾಂಬಾರು, ಮೊಸರನ್ನ, ಇದಿಷ್ಟು ಊಟದ ಮೆನು ಆಗಿತ್ತು. ಬೆಳಗ್ಗೆ ಅಂತೂ ಟಿಫನಿಗೆ ಉಪ್ಪಿಟ್ಟಿತ್ತು ಮನೆಯವ್ರಿಗೆ. ಸೊ ಊಟಕ್ಕಂತೂ ಇಷ್ಟೊಂದಿತ್ತು. ಆಲ್ಮೋಸ್ಟ್ ಎಲ್ಲರದು ಊಟ ಆಯ್ತು ಅಂತಲೇ ಹೇಳ್ತೀನಿ. ಎಂಡಿಗೆ ನಾವು ಬರ್ತೀವಿ, ಒಂದು ನಾಲ್ಕು ನಾಲ್ಕೂವರೆ ಆಗ್ತಾ ಬಂದಿತ್ತು ಆ ಟೈಮಿಗೆ. ನಾವೀಗ ಊಟಕ್ಕೆ ಬರ್ತೀವಿ ನೋಡ್ರಿ ಸ್ನೇಹಿತರೆ. ಇವರು ಉಷಾ ಅವ್ರ ತಾಯಿಯವರು, ನಿಮಗೆ ಗೊತ್ತನ ಐತಿ. ಉಷಾ ಅವ್ರ ತಾಯಿಯವರು ಅವ್ರ ಚಿಕ್ಕಮ್ಮರು ಇಬ್ಬರು ಬಂದಿದ್ರು ಈ ಸರಿ. ಯಾಕಂದ್ರೆ ಇವತ್ತು ಫಂಕ್ಷನ್ ಸ್ವಲ್ಪ ಜಾಸ್ತಿನೇ ಇದ್ದವು ರೀ, ಅಲ್ಲಿ ಇಲ್ಲಿ ಹೋಗ್ಬಿಟ್ಟಿದ್ರು ಎಲ್ಲರೂ, ಅದಕ್ಕೋಸ್ಕರ ಸ್ನೇಹಿತರೆ. ಮತ್ತು ನಿಮಗೆ ಹೆಂಗೆ ಅನ್ನಿಸ್ತು ಸೀಮಂತದ ಕಾರ್ಯಕ್ರಮ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆನ ನಿಜವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ ಸ್ನೇಹಿತರೆ. ಮತ್ತು ಎಲ್ಲರೊಂದಿಗೆ ನನ್ನ ಚಾನಲ್ನ, ನನ್ನ ವಿಡಿಯೋಸ್ಗಳನ್ನು ಆದಷ್ಟು ಶೇರ್ ಮಾಡಿರಿ, ಜಾಸ್ತಿ ಜನ ನೋಡಲಿ, ಅವರು ಕೂಡ ಎಂಜಾಯ್ ಮಾಡಲಿ ಅಂತ ಹೇಳ್ತೀನಿ ನೋಡಿರಿ. ಆಯಿತು, ನಾವು ನಾನು ಪದ್ಮ, ಕಾವೇರಿ ನಾವೆಲ್ಲರೂ ಊಟಕ್ಕೆ ಬಂದ್ವಿ. ನಮ್ಮ ಕಾವೇರಿ ಹೆಂಗೆ ಕಾಣಕತ್ತಾಳೆ ಹೇಳ್ರಿ, ಅಕ್ಕಿ ಸಾರಿ ಹಾಕೊಂಡಾಳೆ ಇವತ್ತು. ನಮ್ಮ ಚಿನ್ನು ಹಾಕ್ಕೊಳ್ಳಿಲ್ಲ, ಹಾಕೋತೀನಿ ಹಾಕೋತೀನಿ ಅಂದ್ರೆ ಕಡೆಗೂ ಡ್ರೆಸ್ಸ ಹಾಕೊಂಡ್ಬಿಟ್ಲು. ನಾವಿಲ್ಲೇ ಎಂಡಿಗೆ ಊಟಕ್ಕೆ ಬಂದೇವು ನೋಡ್ರಿ. ಎಲ್ಲ ಊಟ ಎಲ್ಲ ಆದಮೇಲೆ ಮಾಮಾರು ಹೊರಟು ನಿಂತರು. ಯಾಕಂದ್ರೆ ನಮ್ಮ ಅತ್ತೆಯವ್ರನ್ನ ಬಿಟ್ಟು ಬಂದಿದ್ರು. ಹೇಳಿದ್ದೆ ನಿಮ್ಗೆ, ನಮ್ಮ ದೊಡ್ಡ ಅತ್ತೆಯವ್ರು ಬರಲಿಲ್ಲ ಈ ಸರಿ, ಅವ್ರಿಗೆ ಹುಷಾರಿಲ್ದಕ್ಕೆ ಈ ಗದ್ದಲ್ದಾಗ ಒಲ್ ಬಿಡುವ ಅಂತಂದರು. ಹೀಗಾಗಿ ಪಾಪ ಹಿಂದಿನ ದಿವಸ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಹೋಗಿದ್ರು ಅವ್ರು. ಮಾಮ ವಾಪಸ್ ನರ್ಗುಂದಕ್ಕೆ ಕರ್ಕೊಂಡು ಹೋಗಿದ್ದ ಅವರಿಗೆ. ಅವ್ರನ್ನ ಬಿಟ್ಟು ನೆಕ್ಸ್ಟ್ ಡೇ ಮಾಮ ಬಂದ. ಅಕ್ಕ ಅಷ್ಟೇ ಉಳ್ಕೊಂಡಿದ್ಲು ಸ್ಯಾಟರ್ಡೇ ಇಲ್ಲೇ. ಅದಕ್ಕೆ ಮತ್ತು ಬಿಟ್ಟಿದ್ರಲ್ಲ, ಹೆಂಗೋ ಸಾಯಂಕಾಲ ಆಗೇ ಬಿಟ್ಟಿತ್ತು ರೀ. ಹಿಂಗಾಗಿ ಅವರು ಹೊರಡ್ತಾ ಇದ್ದಾರೆ. ಮಕ್ಳು ನಾ ಇರ್ ನಾವು ಇರ್ತೀವಿ, ಇಲ್ಲೇ ಇರ್ತೀವಿ <laughs> ಅಂತ ಅನ್ನಕತ್ತಿದ್ದು. ಸೊ ಮಕ್ಳು ಎಲ್ಲರೂ ಕೂಡ್ಬಿಟ್ಟಾರಲ್ರಿ, ಹೋಗಾಕ ಒಲ್ಲೆ ಅನ್ನಕತ್ತಿದ್ರು. ಸೊ ನೋಡ್ರಿ, ಅಕ್ಕಮ್ಮನೂ ಹೊಂಟ್ಲು. ಆಮ್ಯಾಗ ನಮ್ಮ ಇನ್ನೊಬ್ರು ಅತ್ತಿ ರತ್ನಾವತಿ ಅಂತ ಹೇಳಿ ನೋಡ್ತಾ ಇರ್ಬೋದು ಹಿಂದ್ಗಡೆ, ಅವರು ಹೊರಟ್ರು, ಮಾಮಾರು ಹೊರಟ್ರು. ಸೊ ನೋಡ್ತಾ ಇರ್ಬೋದು. ಇದೆಲ್ಲ ಆದಮೇಲೆ ಪೂಜಾ ಹೊರಡುವ ಸಮಯ ನೋಡ್ತಾ ಇದ್ದೀರಿ. ಪೂಜಾ ನಾವು ತೊಗೊಂಡು ಬಂದಂಥ ಸಾರಿ ಹಾಕೊಂಡಾಳ ಈಗ ಹೊರಡುವಾಗ. ಈಗ ಏನೈತ್ರಿ, ಆಕಿಗೇನು ಉಡಿ ತುಂಬಿರ್ತಾರಲ್ಲ, ಅವ್ನು ಮತ್ತೆ ಒಂದ್ಸರಿ ಉಡಿ ಒಳಗೆ ತುಂಬಿ ಉಡಿ ತುಂಬಿ ಕಳಿಸ್ತಾರ. ಆ ಒಂದು ಪದ್ಧತಿ, ಕಾಯನ್ನು ಉಡಿ ತುಂಬಿರ್ತಾರ. ಮತ್ತು ಈ ಒಂದು ಉಡಿ ತುಂಬಿದಂಥ ಕಾಯಿ ಡಿಲಿವರಿ ಆದಮೇಲೆ ಒಡಿಬೇಕಾಗ್ತೈತ್ರಿ, ಅಲ್ಲಿವರೆಗೆ ಒಡ್ಯಕ್ಕೆ ಬರಂಗಿಲ್ಲ. ಇವನು ಒಯ್ದು ಹಂಗೆ ಇಡಬೇಕಾಗ್ತೈತಿ ಅವ್ರ ತವ್ರ ಮನೆ ಒಳಗೆ. ಡಿಲಿವರಿ ಆದ ತಕ್ಷಣ ಅವನ್ನ ಒಡಿಬೇಕಾಕೈತಿ ನೋಡ್ರಿ.
ಸೊ ಇಲ್ಲೇ ಅರ್ಣಕ್ಕ ಉಡಿ ತುಂಬಿ ಆರತಿ ಮಾಡಿದ್ಲು. ಈ ಟೈಮಲ್ಲೇ ಸ್ವಲ್ಪ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು ಪೂಜಾ. ನಾವು ಇದಕ್ಕಿವಂತ ಆಕಿನ ಅಳಿಸ್ಬಾರ್ದಂತ ನಾವು ಎಷ್ಟೋ ಇದನ್ನು ಮಾಡ್ಕೊಂಡ್ವಿ, ಬಟ್ ಆಕಿ ಅಳಾಕ ಸ್ಟಾರ್ಟ್ ಮಾಡಿದ್ಲು. ನಮಗೂ ಸ್ವಲ್ಪ ಬೇಜಾರನ್ನೂ ಅನ್ನಿಸ್ತು. ಅದ್ರಾಗ ಈ ಸಲ ಅಂತೂ ಆಕಿನೂ ಏಳು ಎಂಟರಾಗ ಆಗಿತ್ತು ರೀ ಉಷಾಂದು, ಸ್ವಲ್ಪ ಲೇಟಾಗಿ ಹೋಗಿದ್ಲು. ಬಟ್ ಈಕೆಂತೂ ಐದರಾಗ ಹೊಂಟಾಳ. ಭಾಳ ದಿವಸ ಆಗತ್ತಲ್ರಿ ಬಿಟ್ಟಿರೋದು. ಸೊ ಭಾಳ ಕಷ್ಟ ಅನ್ನಿಸ್ತು ನಿಜವಾಗ್ಲೂ. ಆಕೆಂತೂ ಅಳ್ತಾನೆ ಇದ್ಲು, ನಮಗೂ ಹಂಗೆ ಅನ್ನಿಸ್ತು ನೋಡ್ರಿ ಸ್ನೇಹಿತರೆ. ಮತ್ತು ಪ್ರತಿಯೊಬ್ಬರು ಆಕೆಗೆ ಅದೇ ಹೇಳ್ತಾಯಿದ್ರು ಆಕೆ ಬಗ್ಗೆ. ಯಾಕಂದ್ರೆ ಫಸ್ಟ್ ಟೈಮ್ ಅವ್ರಿಗೆ ಗೊತ್ತಿರಂಗಿಲ್ಲ. ಆರೋಗ್ಯದ ಕಡೆ ಲಕ್ಷ್ಯ ಕೊಡು, ಟೈಮ್ ಸರಿ ಊಟ ಮಾಡು, ಚೆನ್ನಾಗಿ ಊಟ ಮಾಡು, ಮತ್ತು ಮಗುವಿನ ಮೂಮೆಂಟ್ಸ್ ನಮ್ಮ ತಂಗಿ ಹೇಳಿದ್ದು, ಹಾಂ ಮಗುದು ಉಲ್ಕು ಉಲ್ಕುದು ಅಂದ್ರೆ ಮೂಮೆಂಟ್ಸ್ ಎಲ್ಲ ಕ ಗೊತ್ತಾಕಿರ್ತೈತಿ, ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಿರು, ಮತ್ತು ಹೆಲ್ತ್ ಕಡೆ ಲಕ್ಷ್ಯ ಕೊಡು, <laughs> ಗಮನ ಕೊಡು, ಎಲ್ಲರೂ ಇದನ್ನು ಹೇಳ್ತಾ ಇದ್ರು ಸ್ನೇಹಿತರಾಕಿಗೆ.
ದೊಡ್ಡಪ್ಪ ಹೊರಗಡೆ ಕೂತಿದ್ದಲ್ಲಿ ದೊಡ್ಡಪ್ಪ ಅವ್ರಿಗೇನೋ ನಮಸ್ಕಾರ ಮಾಡಿದ್ರ. ಹಾಗೇನ ಅವ್ರ ಮನೆಯವ್ರು ಅಂದ್ರೆ ದೊಡ್ಡ ತಮ್ಮ ಅವನ ಅವನದು ಇದ್ರೊಳಗನ ಇದ್ದ, ಯಾಕಂದ್ರೆ ಎಲ್ಲರಿಗೂ ಪೇಮೆಂಟ್ ಮಾಡೋದಿತ್ತು. ಸೊ ಅದ್ರ ಗದ್ದಲದೊಳಗಿದ್ದ, ಮಾಮನ ಜೊತೆ ಡಿಸ್ಕಷನ್ ಇತ್ತು. ಆಮೇಲೆ ಏನೈತಿ, ಅಪ್ಪಾಜಿ ಸ್ವಲ್ಪ ರೆಸ್ಟ್ ಮಾಡಕ್ಕೆ ಒಳಗೆ ಹೋಗಿದ್ದರು ರೀ ಅವರು. ಹೀಗಾಗಿ ಅವ್ರನ್ನ ಎಬ್ಸಕ್ಕೆ ಹೋಗಿದ್ರು, ರೆಸ್ಟ್ ಮಾಡ್ತಾಯಿದ್ರು ಅಪ್ಪಾಜಿ. ಅವ್ರದ್ದು ಫಿಕ್ಸ್ ಟೈಮಿಂಗ್ ರೀ, ಎಷ್ಟು ಗದ್ದಲ ಇದ್ರೂ ಅವ್ರಿಗೆ ಒಂಚೂರು ರೆಸ್ಟ್ ಬೇಕೇ, ಅದಕ್ಕೋಸ್ಕರ ಅವ್ರು ಹೋಗಿದ್ರು, ಅವ್ರನ್ನ ಎಬ್ಸ್ಕೊಂಬರಕ್ಕೆ ಹೋಗಿದ್ರು. ಈಗ ಎಲ್ಲರಿಗೆ ನಮಸ್ಕಾರ ಮಾಡಿ ಆದ ನಂತರ ಉಡಿ ಸಡ್ಲ್ ಮಾಡ್ತಾರೆ ರೀ. ಅಂದರೆ ಹಿಂಗೆ ಹಿಡ್ಕೊಂಡು ಹೋಗಕ್ಕಾಗಂಗಿಲ್ಲಲ್ರಿ ಊರವ್ರಿಗೇನು, ಇಲ್ಲ ಸಮೀಪ ಬೇರೆ ಇಲ್ಲ, ಹೀಗಾಗಿ ಉಡಿ ಸಡ್ಲ ಮಾಡಾಕತ್ತಾರ ನೋಡ್ರಿ. ಇಲ್ಲಿ ಅವ್ರ ಅನ್ನಾರ ಸಡ್ಲ್ ಮಾಡಿಸ್ಕೊತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಾವು ಕೂಡ ಹಿಡಿದ್ವಿ, ಯಾಕಂದ್ರೆ ಉಡಿ ಅಂದ್ರೆ ಅದಕ್ಕೆ ಬ ಅದರದ್ದೇ ಆದ ಒಂದು ಪ್ರಾಮುಖ್ಯತೆ ಐತ್ರಿ. ಭಾಳ ಅಂದ್ರೆ ಭಾಳ ಮಹತ್ವ ಇರ್ತೈತ್ರಿ ಅದು. ಸಿಕ್ಕಂಗೆ ಮಾಡಕ್ಕೆ ಬರಂಗಿಲ್ಲ, ಅದ್ರೊಳಗಿಂದ ಒಂದು ಅಕ್ಕಿ ಕಾಳು ಕೂಡ ಬೀಳಬಾರ್ದು ರೀ. ಅದಕ್ಕೋಸ್ಕರ ಅದನ್ನು ನೀಟಾಗಿ ನೋಡಿಕೊಂಡು ಅದನ್ನೆಲ್ಲ ಚೆಂದಾಗಿ ಕಟ್ಟಬೇಕಾಕೈತ್ರಿ ಗಟ್ಟೆಗೆ. ಆಮೇಲೆ ಏನೈತಿ, ಅಪ್ಪಾಜಿ ಎದ್ದು ಬಂದರು. ಅಪ್ಪಾಜಿಗೇನು ಹೇಳಿ ನಮಸ್ಕಾರ ಮಾಡಿ ಈಗ ಪೂಜಾ ಹೊರಡ್ತಾ ಇದ್ದಾಳೆ ನೋಡ್ರಿ ಸ್ನೇಹಿತರೆ.
Bye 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 bye.
ಸ್ನೇಹಿತರೆ, ಅವರೆಲ್ಲ ಏನು ಗಾಡಿ ಮಾಡ್ಕೊಂಬಂದಿದ್ರಲ್ರಿ, ಎಲ್ಲರೂ ಅದ್ರಾಗ ಹೋಗಿದ್ರು. ಬಟ್ ಪೂಜಾನ ಕರ್ಕೊಂಡು ಅವ್ರ ಅಣ್ಣ ಮತ್ತು ವೈನಿ ಹಾಗೆ ಬುತ್ರೊಟ್ಟಿ ತೊಗೊಂಬಂದಿದ್ರಲ್ರಿ, ಅವ್ರ ಅಕ್ಕ ಅವ್ರ ಪೂಜಾ ಇವರೆಲ್ಲರೂ ಟ್ರೈನಿಗೆ ಹೋದ್ರಿ. ಸಾಯಂಕಾಲ ಐದು ಮೂವತ್ತಕ್ಕೆ ಧಾರವಾಡದಿಂದನ ಟ್ರೈನ್ ಇತ್ತು. ಬಿಜಾಪುರಲ್ರಿ ತವ್ರ ಮನೆ ಆಕಿದ. ಹಿಂಗಾಗಿ ಟ್ರೈನಿಗೆ ಅಂದ್ರೆ ಟ್ರಾವೆಲಿಂಗ್ ಬೇಡ, ಟ್ರೈನಿಗೆ ಹೋಗೋಣ ಅಂತ ಹೇಳಿ ಟ್ರೈನಿಗೆ ಹೋದ್ರೆ. ಅಲ್ಲಿ ಮಠ ರೈಲ್ವೆ ಸ್ಟೇಷನ್ ಮಠ ತಮ್ಮ ಹೋಗಿ ಡ್ರಾಪ್ ಮಾಡಿ ಎಲ್ಲ ಮಕ್ಳಿಗೆ ಅಂತ ಹೇಳಿ ಐಸ್ ಕ್ರೀಮ್ ತೊಗೊಂಡು ಬಂದಾನ. ಆದರೆ ಎಲ್ಲ ದೊಡ್ಡವ್ರಿಗೇನು ಸಿಕ್ಕೂರಿ ಅವು. ಮಸ್ತ್ ಎಂಜಾಯ್ ಮಾಡಿದ್ವಿ ನೋಡ್ರಿ.